ಯಾರು ದುಃಖದಿಂದ ನಿನ್ನ ಹತ್ರ ಬರ್ತಾರ ಅವ್ರ ಕಣ್ಣೀರು ಒರೆಸಿ ನಿನ್ ಜೊತೆಗೆ ನಾ ಅದಿನಿ ಅನ್ನೋ ಎರಡು ಪ್ರೇಮದ ಮಾತು ನಿನ್ನನ್ನು ಗುರುವಾಗಿ ಮಾಡ್ತಾವಷ್ಟೇ. ಅದು ಗುರುತ್ವ. ಯಶ ಯಶ ಆತ್ಮ ಮಹಾನ್ ಸಹ ಮಹಾತ್ಮ ಅಷ್ಟೆ. ಅಂದ್ರೆ ನನ್ನವರು ಅಂತ ಭಾವ ಬರ್ಬೇಕಷ್ಟೆ. ಅನ್ನವನ್ನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕು ಸರ್ವಜ್ಞ. ಎಲ್ಲರನ್ನ ಯಾರು ನನ್ನವರು ಅಂತ ಅಪ್ಕೊಂತಾರ ಅವರು ಗುರು ಆಗ್ತಾರಷ್ಟೆ.
ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್.
ಅಪ್ಪ, ಪೂರ್ಣ ಆಶೀರ್ವಾದ ಮಾಡಿ ಅಪ್ಪ, ಪೂರ್ಣ ಆಶೀರ್ವಾದ ಮಾಡಿ, ಪೂರ್ಣ ಆಶೀರ್ವಾದ ಮಾಡಿ.
ಮಗು ಮಗು, ಶ್ರೀಮಾತೆ ನಿನಗೆ ಸಂಪದವೀವಳು, ಶ್ರೀಲಲಿತೆ ನಿನ್ನ ಕರುಣದಿ ಕೈ ಹಿಡಿವಳು, ಶ್ರೀ ದುರ್ಗೆ ದುರ್ಗತಿಯ ನಾಶ ಮಾಡಿ ಕಾಯುವಳು, ಶ್ರೀಲಕ್ಷ್ಮೀ ಹೃದಯ ರಹಸ್ಯ ಮನೆಗೆ ಸುವರ್ಣವೃಷ್ಟಿ ಮಾಳ್ಪದು, ಶ್ರೀಲಕ್ಷ್ಮೀ ಮನೆಗೆ ಸುಧಾನ್ಯ ವೃದ್ಧಿ ಮಾಳ್ವಳು, ಶ್ರೀಲಕ್ಷ್ಮೀ ಮನೆಗೆ ಕಲ್ಯಾಣ ವೃದ್ಧಿ ಮಾಳ್ವಳು, ಶ್ರೀಲಕ್ಷ್ಮೀ ಮನೆಗೆ ವಿಭೂತಿ ವೃದ್ಧಿ ಮಾಳ್ವಳು. ಪರಾಶಕ್ತಿ ನಿನ್ನ ಪ್ರಾರಬ್ಧ ಕಳೆವಳು. ಶ್ರೀಮಾತೆಯ ನಂಬುನಿ ಮಗುವೇ, ಶ್ರೀರಕ್ಷೆ.
ನೀಡುತ್ತಲಿ ಜೊತೆಗೆ ನಾನಿರುವೆ. ಶ್ರೀಮಾತೆಯ ನಂಬು ನೀ ಮಗುವೇ, ಶ್ರೀರಕ್ಷೆಯ ನೀಡುತ್ತಲಿ ಜೊತೆಗೆ ನಾನಿರುವೆ. ಅಂಜದಿರು ಅಳುಕದಿರು ನಾನಿನ್ನೊಡನಿರುವೆ, ಹಸ್ತವನೆತ್ತಿ ಕಂದ ನಿನ್ನ ಆಶೀರ್ವದಿಸುವೆ. ಅಂಜದಿರು ಅಳುಕದಿರು ನಾನಿನ್ನೊಡನಿರುವೆ, ಹಸ್ತವನೆತ್ತಿ ಕಂದ ನಿನ್ನ ಆಶೀರ್ವದಿಸುವೆ. ಏನೇ ಬಂದರು ಮಗುವೆ ನೀನಗುತ್ತಿರು ಎನ್ನುವೆ, ಏನೇ ಬಂದರು ಮಗುವೆ ನೀನಗುತ್ತಿರು ಎನ್ನುವೆ. ಅಪ್ಪ ಅಪ್ಪಾಜಿ ಎನ್ನಲು ನಿನ್ನ ಬಳಿಗೆ ಬರುವೆ, ಅಪ್ಪ ಅಪ್ಪಾಜಿ ಎನ್ನಲು ನಿನ್ನ ಬಳಿಗೆ ಬರುವೆ. ಶ್ರೀಮಾತೆಯ ನಂಬು ನೀ ಮಗುವೇ, ಶ್ರೀರಕ್ಷೆಯ ನೀಡುತ್ತಲಿ ಜೊತೆಗೆ ನಾನಿರುವೆ. ಕುಗ್ಗದಿರು ಕುಂದದಿರು ಮಗಳೇ ಭಯವೇಕೆ, ನಿನ್ನೊಡನೆ ಇಹರು ಈ ಅಪ್ಪಾಜಿ. ಕುಗ್ಗದಿರು ಕುಂದದಿರು ಮಗಳೇ ಭಯವೇಕೆ, ನಿನ್ನೊಡನೆ ಇಹರು ಈ ಅಪ್ಪಾಜಿ. ನಿನ್ನ ಈ ಆನಂದವೇ ಹಿತವು ನನ್ನ ಮನಕ್ಕೆ, ನಿನ್ನ ಈ ಆನಂದವೇ ಹಿತವು ನನ್ನ ಮನಕ್ಕೆ. ಅಪ್ಪಾಜಿ ನಿನ್ನೊಳಿರಲು ಚಿಂತೆ ಇನ್ನೀಕೆ, ಅಪ್ಪಾಜಿ ನಿನ್ನೊಳಿರಲು ಚಿಂತೆ ಇನ್ನೀಕೆ. ಶ್ರೀಮಾತೆಯ ನಂಬು ನೀ ಮಗುವೇ, ಶ್ರೀರಕ್ಷೆಯ ನೀಡುತ್ತಲಿ ಜೊತೆಗೆ ನಾನಿರುವೆ. ಪಾದಕ್ಕೆ ನಮಿಸಿ ಅರ್ಪಿಸು ನಿನ್ನ ಮನದ ಕೋರಿಕೆ, ಈಡೇರಿಸುವಳು ಅಮ್ಮ ನಿನ್ನ ಈ ಬೇಡಿಕೆ. ಪಾದಕ್ಕೆ ನಮಿಸಿ ಅರ್ಪಿಸು ನಿನ್ನ ಮನದ ಕೋರಿಕೆ, ಈಡೇರಿಸುವಳು ಅಮ್ಮ ನಿನ್ನ ಈ ಬೇಡಿಕೆ. ಅವಳಿಚ್ಛೆಯಂತೆ ಬರುವರು ನನ್ನ ಈ ಸಾನ್ನಿಧ್ಯಕ್ಕೆ, ಅವಳಿಚ್ಛೆಯಂತೆ ಬರುವರು ನನ್ನ ಈ ಸಾನ್ನಿಧ್ಯಕ್ಕೆ. ಅಪ್ಪಾಜಿ ನೀನೇ ಗತಿ ಎನ್ನಲು ಸಲಹುವಳು ಅಮ್ಮ, ಅಪ್ಪಾಜಿ ನೀನೇ ಗತಿ ಎನ್ನಲು ಸಲಹುವಳು ಅಮ್ಮ. ಶ್ರೀಮಾತೆಯ ನಂಬು ನೀ ಮಗುವೇ, ಶ್ರೀರಕ್ಷೆಯ ನೀಡುತ್ತಲಿ ಜೊತೆಗೆ ನಾನಿರುವೆ. ನಾ ಹೇಳಿದ ಮಾತು ಆಲಿಸಿ ಪಾಲಿಸು ನೀ ಮಗುವೇ, ಸಿದ್ಧಿ ಮಂತ್ರವ ಜಪಿಸಲು ಕಳೆವುದು ಪ್ರಾರಬ್ಧವೇ. ನಾ ಹೇಳಿದ ಮಾತು ಆಲಿಸಿ ಪಾಲಿಸು ನೀ ಮಗುವೇ, ಸಿದ್ಧಿ ಮಂತ್ರವ ಜಪಿಸಲು ಕಳೆವುದು ಪ್ರಾರಬ್ಧವೇ. ಸತ್ಯಕ್ಕೆ ಸಾಕ್ಷಿಯಾಗಿ ಕಣ್ಣೆದುರಲೆ ಇರುವೆ, ಸತ್ಯಕ್ಕೆ ಸಾಕ್ಷಿಯಾಗಿ ಕಣ್ಣೆದುರಲೆ ಇರುವೆ. ಶ್ರೀಮಾತಾ ಅಪ್ಪಾಜಿ ಆಗಿ ನಾನಿರುವೆ, ಶ್ರೀಮಾತಾ ಅಪ್ಪಾಜಿ ಆಗಿ ನಾನಿರುವೆ. ಶ್ರೀಮಾತೆಯ ನಂಬು ನೀ ಮಗುವೇ, ಶ್ರೀರಕ್ಷೆಯ ನೀಡುತ್ತಲಿ ಜೊತೆಗೆ ನಾನಿರುವೆ.
ಶ್ರೀಮಾತೆಯ ನಂಬು ನೀ ಮಗುವೇ, ಶ್ರೀರಕ್ಷೆಯ ನೀಡುತ್ತಲಿ ಜೊತೆಗೆ ನಾನಿರುವೆ. ಶ್ರೀಮಾತೆಯ ನಂಬು ನೀ ಮಗುವೇ, ಶ್ರೀರಕ್ಷೆಯ ನೀಡುತ್ತಲಿ ಜೊತೆಗೆ ನಾನಿರುವೆ. ಕಂದ, ನಿನ್ನ ಮನೆಯಲ್ಲಿ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ಸ್ವಸ್ತಿಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು. ಮಗು, ನಿನ್ನ ನಿನ್ನ ಕುಟುಂಬಕ್ಕೆ ಈ ಅಪ್ಪಾಜಿಯ, ಶ್ರೀಮಾತಾ ಅಪ್ಪಾಜಿಯ ಪೂರ್ಣ ಆಶೀರ್ವಾದಗಳು. ಯಾವಾಗಲೂ ನಗುನಗುತ್ತಾ ಇರು, ಯಾವಾಗಲೂ ನಗುನಗುತ್ತಾ ಇರು, ಯಾವಾಗಲೂ ನಗುನಗುತ್ತಾ ಇರು.